ಹಾಯ್ ಹೆಲೋ ಗೈಸ್, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, big boss ಅಲ್ಲಿ rajat ಹೇಳಿರೋ ಮಾತಿಂದ ಕಿತ್ತಾಡ್ತಿದಾರೆ ಗುರು. rajat ಆ ತಾಯ್ತ ಕಟ್ಸ್ಬಿಡ್ತೀನಿ ಅಂತ ಅಂದ್ನಲ್ಲ ವೀಕೆಂಡ್ ಅಲ್ಲಿ, ಅದಕ್ಕೆ ಶುರು ಆಗಿದೆ ಅಲ್ಲಿಂದ ಬೆಂಕಿ ಇವಾಗ ಹತ್ಕೊಂಡು ಉರಿತಿದೆ ಬಿಗ್ ಬಾಸ್ ಮನೆಯಲ್ಲಿ. ಪ್ರೋಮೋದಲ್ಲಿ ಏನೇನಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರ್ಯಾರು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಹೋಗಿ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಗುರು ಇವಾಗ ಒಂದು ಟಾಸ್ಕ್ ನಡೀತಾ ಇರುತ್ತೆ. ಅಲ್ಲಿ chaitra ಅವ್ರು ಉಸ್ತುವಾರಿ ಆಗಿರ್ತಾರೆ. ಅವ್ರು ಬರೀ ಅದೇ ಮಾಡ್ತಿದಾರೆ ಬಿಡಿ, ಉಸ್ತುವಾರಿನೇ ಆಗಿರ್ತಾರೆ. ಉಸ್ತುವಾರಿ ಆಗಿರ್ತಾರೆ, dhanraj ಅವ್ರು ಆಡ್ತಿರ್ತಾರೆ. ಅವ್ರು dhanraj ಅವ್ರು ಮೂವ್ ಆಗ್ತಿರ್ತಾರೆ. ಅವಾಗ chaitra ಅವ್ರ ಏನಂತಾರೆ, rajat ಜಾಸ್ತಿ ಮಾತಾಡ್ತಿರ್ತಾರೆ. ಅವಾಗ chaitra ಅವ್ರ ಏನಂತಾರೆ, ನೀವು ಮಾತಾಡದೆ ನಾನು ಇಲ್ಲಿ ಫೋಲ್ ಕೊಡ್ತೀನಿ ಅಂತ ಅಂತಾರೆ. ಆ rajat ಅವ್ರು ಮಾತಾಡ್ತಾನೆ ಇರ್ತಾರೆ, ಅದಕ್ಕೆ ಅವ್ರು ಫೋಲ್ ಕೊಡಕ್ ಹೋಗ್ತಾರೆ. ನೀವು ಗೆಲ್ಲಕ್ಕಾಗಲ್ಲ, ಅದಕ್ಕೆ ಈ ತರ ಮಾಡ್ತಿದ್ಯಾ ಅಂತ rajat ಅವರು ರೊಚ್ಚಿಗೆದ್ದು ಬಿಡ್ತಾರೆ chaitra ಅವ್ರ ಮೇಲೆ. rajat ಹೋಗಲ್ಲೇ ಅಂತಲ್ಲ ಇವರು chaitra ಅವರು. ಜೋರ್ ಜೋರಾಗಿ ಜಗಳ ಆಗ್ತಿದೆ ಬಿಗ್ ಬಾಸ್ ಮನೆಯಲ್ಲಿ. ಮತ್ತೆ chaitra ಅವರು ಆ ಕಡೆ ಎಲ್ಲ ಹೋಗಿ ಕುತ್ಕೊಂಡಾಗ ನೀನ್ ತಾಯ್ತ ಕಟ್ಸ್ಬಿಡ್ತೀನಿ ಅಂತ ಅಂದಲ್ಲ, ನೀನೇ ತಾಯ್ತ ಕಟ್ಕೊಂಡ್ ಹೋಗ್ತೀಯ ಅಂತ ಅಂತ ಇರ್ತಾರೆ chaitra ಅವರು. ಆಮೇಲೆ rajat ಅವರು ಮತ್ತೆ ಮಂಜಣ್ಣಗ್ ಬೀಳುತ್ತೆ ಜಗಳ. ಮಂಜಣ್ಣ ಏನ್ ಹೇಳ್ತಾರೆ, ಈ ತರ ಎಲ್ಲ ಹೊರಗಡೆ ಎಲ್ಲ ನೋಡ್ಕೊಂಡ್ ಬಂದಿರೋ ಶೋ ಈ ತರನೇ ಮಾತಾಡೋದು, ಮಾತಾಡ್ ಮಾತಾಡು ಅನ್ನಂಗ್ ಅಂತಾರೆ. ಏನು ಏನು ಇದ್ ಮಾಡ್ತೀಯಾ, ಹೊಡಿತೀಯಾ, ಹೊಡಿ ನೋಡೋಣ ಅಂತ ಮಂಜಣ್ಣ ಹೋಗ್ತಾರೆ. ನನಗೂ ಗೊತ್ತೈತಪ್ಪ ನೀವ್ ಆಟ ಆಡ್ತಿರೋದು, ನೀವ್ ಎಷ್ಟು ಸಾಚವಾಗಿ ಆಟ ಆಡ್ತಿದೀರಾ ಅಂತ ನನಗೆ ಗೊತ್ತಿದೆ ಅಂತ ಅಂದು rajat ಅವ್ರು ಅಂತಾರೆ. ಅದಕ್ಕೆ ಮನೆ ಹತ್ಕೊಂಡು ಉರಿತಿದೆ ಗುರು. ಈ rajat ತುಂಬಾ ಮಾತಾಡ್ತಿದಾರೆ, ಅಂದ್ರೆ ತುಂಬಾ ದುರಹಂಕಾರದಿಂದ ಮಾತಾಡ್ತಿದ್ದಾರೆ. ಆ ತಾಯ್ತ ಕಟ್ಸ್ಬಿಡ್ತೀನಿ ಅಂತಂದಾಗ ಎಲ್ರಿಗೂ ಟ್ರಿಗರ್ ಆಗೇ ಆಗುತ್ತೆ, ಜಗಳ ಆಗೇ ಆಗುತ್ತೆ. ಜಗಳ ಆಗೋದ್ರಿಂದ ಮನೇಲಿ ಇದ್ದೇ ಇರ್ತಾರೆ. ಇವಾಗ rajat ಅವ್ರಿಗೆ ಅದೇ ಗೊತ್ತಾಗಿರೋದು, ನನ್ ಜಗಳ ಎಷ್ಟು ಮಾಡ್ತೀನೋ ಅಷ್ಟು ದಿನ ನಾನ್ ಮನೇಲಿ ಇರ್ತೀನಿ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಯಾಕಂದ್ರೆ ಈ ವಾರ ಟಾಸ್ಕ್ ಅವ್ರು ಗೆಲ್ತಿಲ್ಲ, ಎಲ್ಲ ಸೋಲ್ತಿದ್ದಾರೆ. ನಿನ್ನೆನೂ ನೋಡಿರ್ತೀರ ನೀವು, trivikram, bhavya, gowthami, Manjanna, chaitra ಅವ್ರ ಟೀಮೇ ಗೆಲ್ತಿದೆ. ಅಲ್ಲಿ ಬಾಲ್ ಹೋಗಿ ಒಂದು ಹಿಡ್ಕೊಂತಿಲ್ಲ, mokshita ಅವರು ಹಿಡಿತಿಲ್ಲ, ಆ ಕಡೆ aishwarya ಅವರು ಹಿಡಿತಿಲ್ಲ. ಟಾಸ್ಕ್ ಮುಗ್ದಿದ ಆಮೇಲೆ ನನ್ನ ಜಡೆ ಹಿಡಿದ್ಲು, ನನ್ನ ಶರ್ಟ್ ಹಿಡಿತಿದ್ದಾರೆ, ಜಡೆ ಹಿಡಿತಿದ್ದಾರೆ ಅಂತೆಲ್ಲ ಮಾತಾಡ್ತಿದ್ದಾರೆ. ಅವರು ಹಿಡ್ದಿದ್ದಲ್ವಾ, ಅವರು ಶರ್ಟ್ ಎಲ್ಲ ಹಿಡ್ದು ಎಳ್ದಾಡಿದ್ಲು, ಅದೆಲ್ಲ ಸೋತಿದ ಆಮೇಲೆ ಮಾತಾಡ್ತಿದ್ಲು. ಅಂದ್ರೆ ಬರೇ ಸೋಲ್ತಿದಾರೆ ಆ ಟೀಮ್, ಆ ಕಡೆ ಟೀಮು. ಹನುಮಂತಣ್ಣ ಆಕ್ಚುಲಿ ಆಡದೆ ಗೆಲ್ತಾರೆ, ಹನುಮಂತಣ್ಣಗ್ ಚಾನ್ಸ್ ಕೊಡ್ಲಿಲ್ಲ. rajat ಅವ್ರು ಹೋಗ್ತಾರೆ ನಿನ್ನೆ, trivikram ಅವನ್ನ ಹೋಗಿ ಹಿಡ್ಕೊಂತಿದ್ದಾರೆ. ಬಾಲ್ ಹೋಗಿ ಹಿಡಿಯೋದ್ ಬಿಟ್ಟು trivikram ಅವನ್ನ ಹೋಗಿ ಹಿಡ್ಕೊಂತಿದ್ದಾರೆ. ಈ ಕಡೆ ಬರ್ಬೇಕು ತಾನೆ, ಬಾಲ್ ಹಿಡಿಯೋದ್ ತಾನೆ ಮುಖ್ಯ, ಬಾಲ್ ತಗೊಂಡೋಗಿ ಕೊಡ್ಬೇಕು ತಾನೆ, ಬಾಲ್ ಹಿಡಿತಿಲ್ಲ. dhanraj ನೀವೇ ಹೆಂಗಾದ್ರು ಮಾಡಿ ಬಿಡ್ಸ್ಕೊಂಡು ಹೋಗಿ ಮಂಜಣ್ಣಯಿಂದ, ನಾನ್ trivikramನ ಹಿಡಿತೀನಿ ಅಂತೆ. ಏನದ ಆಟ? ನೀವು ಬಾಲ್ ಹಿಡಿದ್ರೆ ನೀವು ಗೆಲ್ತಿದ್ರಿ. trivikram manju ಸ್ಟ್ರಾಂಗ್ ಇದಾರೆ ಗೊತ್ತು, ಹಂಗಂತ dhanraj ಏನು ಅಷ್ಟೇನ್ ವೀಕ್ ಇಲ್ಲ. ನೀವು dhanraj ಇಬ್ರು ಸೇರಿ ಆ ಬಾಲ್ನ ಏನಾದ್ರು ಟ್ರೈ ಮಾಡಿ ತಗೊಂಡು ಹೋಗೋ ಟ್ರೈ ಮಾಡಿದ್ರೆ ಆಗಿರ್ತಿತ್ತು. ನೀವು ಅಲ್ಲಿ ಬಿಟ್ಟು ಕುತ್ಕೊಂಡ್ರಿ, ನೀವು trivikram ಅವನ್ನ ಹೋಗಿ ಹಿಡಿತಿದ್ದೀರಾ. trivikram ಅವ್ರು ಅಷ್ಟು ಈಸಿಯಾಗಿ ಬಿಟ್ಬಿಡ್ತಾರ? trivikram ಅವ್ರು ಬಿಡ್ತಾರ? ಅವರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ, ಅವ್ರು ಫಸ್ಟ್ ಡೇ ಇಂದ ಆಡ್ಕೊಂಡ್ ಬಂದಿರೋದು ಬಿಗ್ ಬಾಸ್. ನೀವು ಮಧ್ಯದಲ್ಲಿ ಬಂದಿದ್ದೀರಾ, ನೀವು ಮಧ್ಯದಲ್ಲಿ ಬಂದು ಇಷ್ಟು ಜೋರಾಗೆಲ್ಲ ಆಡ್ಬಿಟ್ರೆ ಬಿಟ್ಬಿಡ್ತಾರ? ಮಂಜಣ್ಣ ಬಿಡ್ತಾರ? ಇಲ್ಲ, ಅವ್ರು ಫಸ್ಟ್ ಇಂದ ಆಡ್ಕೊಂಡ್ ಬಂದಿದ್ದಾರೆ. ನೀವು ಫಿಫ್ಟಿ ಡೇಸ್ ಆಮೇಲೆ ಬಂದ್ಬಿಟ್ಟು ನಾನು ತಾಯ್ತ ಕಟ್ಸ್ಬಿಡ್ತೀನಿ ಅವರಿಗೆ, ಆ ತರ ಎಲ್ಲ ಮಾತಾಡಿದ್ರೆ ಎಲ್ರಿಗೂ ಟ್ರಿಗರ್ ಆಗುತ್ತೆ, ಈ ತರ ಮಾತು ಬಂದೇ ಬರುತ್ತೆ. ಇವಾಗ ಆಕ್ಚುಲಿ ಬಿಗ್ ಬಾಸ್ ಮನೆ ಹತ್ಕೊಂಡು ಉರಿತಿದೆ ಗುರು ಈ ಮಾತಿಗೆ. ಮೇನ್ ಈ ಪಾಯಿಂಟ್ ಶುರು ಆಗಿದ್ದೆ ಅಲ್ಲಿಂದ.
ಸಂಡೇ ಎಪಿಸೋಡ್ ಅಲ್ಲಿ ಹೇಳ್ತಾರಲ್ಲ, ನಾನು ತಾಯ್ತ ಕಟ್ಸ್ಬಿಡ್ತೀನಿ ಅಂತ ಸೇವ್ ಆದಾಗ, ಅಲ್ಲಿಂದ ಶುರು ಆಯ್ತು. ಎಲ್ರಿಗೂ ಟ್ರಿಗರ್ ಆಗಿದೆ. trivikram ಅವರು ಅದನ್ನ ತೋರ್ಸ್ಕೊಂತಿಲ್ಲ ಜಾಸ್ತಿ, ಅವರಿಗೂ ಟ್ರಿಗರ್ ಆಗಿದೆ, trivikram ಅವರಿಗೂ ಟ್ರಿಗರ್ ಆಗಿದೆ, ಅದೇ ಅವ್ರು ಅಷ್ಟೊಂದು ತೋರ್ಸ್ಕೊಂತಿಲ್ಲ. ಅವರು ಏನಾದ್ರು ಎದ್ದಾಕೊಂಡ್ಬಿಟ್ರೆ ರಜತ್ತಿಗೆ ಇಡೀ ಮನೆ ಎದ್ದಾಕೊಂಡ್ಬಿಡ್ತಾರೆ. Dhanraj ಆಕ್ಚುಲಿ ಎದ್ದಾಕೊಂಡಿದ್ದಾರೆ, ಅವ್ರ ಟೀಮಲ್ಲಿ ಇದಾರೆ ಅಷ್ಟೇ. ಈ ತರ ತಾಯ್ತ ಕಟ್ಸ್ಕೊಂಡ್ಬಿಟ್ರೆ ಟ್ರಿಗರ್ ಆಗೇ ಆಗ್ತಾರಂತ ನಿನ್ನೆ ಕುತ್ಕೊಂಡು ಅವರು ಹೇಳ್ತಿದ್ರು ಹನುಮಂತಣ್ಣ ಹತ್ರ. ಟ್ರಿಗರ್ ಆಗೇ ಆಗ್ತಾರೆ, ಅದನ್ನು ಅವ್ರು ಅರ್ಥ ಮಾಡ್ಕೊಬೇಕು. ರಜತಿಗೂ ಅಂದು ಡೈರೆಕ್ಟ್ ಆಗಿ, ನೀವ್ ಅಂದಿದ್ ಮಾತಿಗೆ ಎಲ್ರಿಗೂ ಟ್ರಿಗರ್ ಆಗಿದೆ, ಒಂದ್ ಸ್ವಲ್ಪ ಸಮಾಧಾನವಾಗಿರಿ ಅಂತ. ಇವ್ರು ಕೇಳ್ತಿಲ್ಲ, ಇವ್ರು ತುಂಬಾ ದುರಹಂಕಾರದಿಂದ ಮಾತಾಡ್ತಿದ್ದಾರೆ. ಇದೇ ನಡ್ಕೊಂಡು ಹೋದ್ರೆ rajat ಅವ್ರು ಬೇಗ ಮನೆಯಿಂದ ಹೊರಗ್ ಬರ್ಬೇಕಾಗತ್ತೆ. ಟಾಸ್ಕ್ ಕಡೆ ಗಮನ ಕೊಟ್ಟು ಟಾಸ್ಕ್ ಗೆಲ್ಲೋದನ್ನ ನೋಡ್ಬೇಕು. ಬರೇ ಜೋರ್ ಜೋರಾಗಿ ಮಾತಾಡೋದು, ತಾಯ್ತ ಕಟ್ಸ್ಬಿಡ್ತೀನಿ ಅನ್ನೋದು. ಅವ್ರು chaitra ಅಕ್ಕ ಬರೇ ಉಸ್ತುವಾರಿನೇ ಮಾಡ್ತಾರೆ ಬಿಡಿ, ಅವ್ರು ಆಡಲ್ಲ ಯಾವ್ದು, ಬರೇ ಉಸ್ತುವಾರಿನೇ ಮಾಡೋದವ್ರು. ಇವಾಗ ಆಟ ಆಡಕ್ ಹೋಗ್ಬಿಟ್ರೆ ಎಲ್ ಸೋಲ್ತೀನೋ ಅಂತಾನು ಭಯ ಇರುತ್ತೆ. ಕೇಳ್ತಾರೆ ಆಟ ಆಡ್ತೀನಿ ಅಂತ, ಎಷ್ಟ್ ಸಲ ಹೋಗಿದಾರೋ ಆಟ ಆಡಕ್ಕೆ ಅಲ್ಲೆಲ್ಲ ಸೋತಿದ್ದಾರೆ. ಈ ಸಲ ಸುಮ್ನೆ ಯಾಕೆ ಕೇಳೋದು, ನಾನ್ ಡೈರೆಕ್ಟ್ ಉಸ್ತುವಾರಿನೇ ಮಾಡೋಣ ಅನ್ನೋ ರೀತಿ ಇದ್ದಂಗಿದೆ. ಅವ್ರು ಬರೇ ಉಸ್ತುವಾರಿ ಮಾಡ್ತಿರ್ತಾರೆ. ಅವರು ಏನ್ ಅಷ್ಟ್ ಈಸಿಯಾಗಿ ಬಿಟ್ಬಿಡ್ತಾರ? ಅವರು ಮಾತು ಜೋರ್ ಜೋರಾಗಿದೆ, ರಜತ್ತಿಗೆ ಜೋರ್ ಜೋರಾಗಿ ಹೋಗಲ್ಲೇ ಅದು ಇದು ಅಂತೆಲ್ಲ ಮಾತಾಡ್ತಿದ್ದಾರೆ. ನೋಡೋಣ, ಇವ್ರು rajat ತುಂಬಾ ದುರಹಂಕಾರದಿಂದ ಆಡ್ತಿದ್ದಾರೆ. ಅವ್ರು ಒಂದ್ ಸ್ವಲ್ಪ ಕರೆಕ್ಟ್ ಆಡದೆ ನಿಜವಾಗ್ಲೂ ಫೈನಲಿಸ್ಟ್ ಕಂಟೆಸ್ಟೆಂಟ್ ಗುರು. ಯಾಕೆ ಆ ತರ ತಪ್ಪು ಮಾಡ್ಕೊಂತಿದಾರೋ ಏನೋ ಗೊತ್ತಿಲ್ಲ. ಟಾಸ್ಕ್ ಎಲ್ಲ ಎಷ್ಟೊಂದ್ ಚೆನ್ನಾಗ್ ಆಡ್ತಾರೆ, ಇವಾಗ ಟೀಮಲ್ಲಿ ಸರಿಯಾಗಿ ಆಡ್ತಿಲ್ಲ, ಅವ್ರ ಟೀಮ್ ಸೋಲ್ತಿದೆ. ಆ ಫ್ರಸ್ಟ್ರೇಷನ್ ಇಂದ ಏನೇನೋ ಮಾತಾಡ್ತಿದ್ದಾರೆ. ಟ್ರಿಗರ್ ಆಗಿದೆ, ಎಲ್ಲರಿಗೂ ಟ್ರಿಗರ್ ಆಗಿದೆ. ಫಸ್ಟ್ ಇಂದ ಆಡ್ಕೊಂಡ್ ಬಂದಿರೋರು ಅವರೆಲ್ಲ, ಎಲ್ಲರಿಗೂ ಟ್ರಿಗರ್ ಆಗಿದೆ. ನಾವು ಗೆಲ್ಲಕ್ಕೆ ಬಂದಿರೋದು ಗುರು, ನೀನೇನ್ ತಾಯ್ತ ಕಟ್ಸ್ಬಿಡ್ತೀನಿ ಅಂದ ತಕ್ಷಣ ಕಟ್ಸ್ಕೊಂಡ್ ಹೋಗಕ್ ರೆಡಿ ಇದಾರ? ಇಲ್ಲ, ಎಲ್ರು ಆಡಕ್ಕೆ ಬಂದಿರೋದು. ಈ ದುರಹಂಕಾರಗಳ ಮಾತನ್ನೆಲ್ಲ ಬಿಟ್ಟು ಸುಮ್ನೆ ಆಟದ ಕಡೆ ಗಮನ ಕೊಟ್ರೆ ಚೆನ್ನಾಗಿರುತ್ತೆ ಎಲ್ರು. ಮೇನ್ ಇದು ಶುರು ಆಗಿರೋದೇ rajat ಅವರಿಂದ. ಅವ್ರೊಂದ್ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಬೇಕಂತ ನನಗೆ ಅನ್ಸ್ತಿದೆ. ನೋಡೋಣ ಅದೇನ್ ಮಾಡ್ತಾರೆ ಅಂತ. ಇಷ್ಟು ಈ ಪ್ರೋಮೋದಲ್ಲಿ ಬಿಟ್ಟಿದ್ದಾರೆ, ಎಪಿಸೋಡ್ ಅಲ್ಲಿ ಏನೇನಾಗುತ್ತೆ ಪೂರ್ತಿ ಎಪಿಸೋಡ್ ನೋಡಿ, ಎಪಿಸೋಡ್ ರಿವ್ಯೂ ಕೂಡ ಮಾಡೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೇನೊಂದು ವಿಡಿಯೋ ಬರ್ತೀನಿ ಗುರು.